ಅರ್ಜುನ್ ವಾರಿಯರ್ಸ್ ಆಯೋಜನೆ ಮಾಡಿರುವ ಕ್ರಿಕೆಟ್ ಟೂರ್ನಿಯಲ್ಲಿ ಇಲೆವೆನ್ ಸ್ಟಾರ್ ತಂಡಕ್ಕೆ ಸಹಕಾರ ಮತ್ತು ಪ್ರೋತ್ಸಾಹ ನೀಡಿರುವ ಚುಂಚನಕಟ್ಟೆ ಇಂಡಿಯನ್ ಪೆಟ್ರೋಲ್ ಬಂಕ್ ಮಾಲೀಕರು ಹಾಗೂ ಕಾಂಗ್ರೆಸ್ ಐಎನ್ಬಿಸಿ ಡಬ್ಲ್ಯೂಎಫ್ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು ಆದ ಕಾಮನಕೊಪ್ಪಲು ಸ್ವಾಮಿ ಅಲಿಯಾಸ್ ರಾಜೇಶ್ ಅವರು ಜೆರ್ಸಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಜೆರ್ಸಿ ವಿತರಣೆ ಮಾಡಿದರು. ಹೌದು, ಸಾಲಿಗ್ರಾಮ ತಾಲೂಕಿನ ಬೈಲಾಪುರ ಎಸ್ಬಿಐ ಕನ್ವೆನ್ಷನ್ ಹಾಲ್ನಲ್ಲಿ ಜೆರ್ಸಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಇಂದಿನ ಯುವ ಪೀಳಿಗೆ ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ಯುವಕರು ಆರೋಗ್ಯವಂತರಾಗಲು ಹಾಗೂ ಸರ್ಕಾರಿ ಉದ್ಯೋಗ ಪಡೆಯಲು ಕ್ರೀಡೆ ಅತ್ಯಮೂಲ್ಯ ಎಂದು ಕೇಕ್ ತಿನ್ನಿಸಿ ಸಂತಸವನ್ನು ವ್ಯಕ್ತಪಡಿಸಿದರು. ಸಾಲಿಗ್ರಾಮ ಹಳೆ ಸರ್ಕಾರಿ ಶಾಲಾ ಆವರಣದಲ್ಲಿ ನಡೆಯುತ್ತಿರುವ ಇದೇ ತಿಂಗಳ ದಿನಾಂಕ ಎಂಟು, ಒಂಬತ್ತು, ಹತ್ತು, ಹನ್ನೊಂದರಂದು ನಾಲ್ಕು ದಿನಗಳವರೆಗೆ ನಡೆಯುವ ಈ ಪಂದ್ಯಕ್ಕೆ ಒಟ್ಟು ಎಂಟು ತಂಡಗಳು ಭಾಗವಹಿಸಲಿದ್ದು, ಇಲೆವೆನ್ ಸ್ಟಾರ್ ಗೆದ್ದು ಬರಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ರಾಜೇಗೌಡ, ಕರಿಗೌಡ, ಮಂಜುನಾಥ್ ಸೇರಿದಂತೆ ಇಲೆವೆನ್ ಸ್ಟಾರ್ ಆಟಗಾರರಾದ ಗುರುರಾಜ್, ಪ್ರವೀಣ್, ಕಿಶೋರ್, ಮಾರುತಿ, ಪ್ರದೀಪ್, ಧ್ಯಾನ್, ಶಿವು, ಯಶವಂತ್, ನಿಶಾಂತ್, ಪ್ರಮೋದ್, ಸುದೀಪ್, ಗೌತಮ್, ಶಂಕರ್, ಕುಮಾರ್, ರಾಮ್, ಮಂಜು ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಜರ್ಸಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನನ್ನನ್ನು ವೇದಿಕೆಗೆ ಕರೆದು ಇವತ್ತು ತಾವೆಲ್ಲ ನನ್ನ ಸ್ನೇಹಿತರ ಬಂಧು ಮಿತ್ರರು ಎಲ್ಲರೂ ಕೂಡ ಸೇರಿ, ಹಿತೈಷಿಗಳೆಲ್ಲ ಸೇರಿ ಇವತ್ತು ನನ್ನ ಕೈಲಿ ಹಾಗೂ ನಮ್ಮ ಪಿರಿಯಾಪಟ್ಟಣ ತಾಲೂಕು ಪಂಚಾಯತಿ ಅಧ್ಯಕ್ಷರಾದ ಚಿಕ್ಕೇಗೌಡರು ಹಾಗೂ ನಮ್ಮ ಕಾಂಗ್ರೆಸ್ ಮುಖಂಡರಾದಂಥ ಕರಿಗೌಡರು, ನನ್ನ ಸ್ನೇಹಿತನಾದ ಮಂಜುನಾಥ್ ಅವ್ರ ಕೈಲಿ ಇವತ್ತು ಜರ್ಸಿ ಉದ್ಘಾಟನೆ ಕಾರ್ಯಕ್ರಮನ ಮಾಡಿರ್ತೀರಿ. ಇವತ್ತು ಸಾಲಿಗ್ರಾಮ ತಾಲೂಕಿನ ಮತ್ತು ಆ ಅಕ್ಕಪಕ್ಕದ ಹಳ್ಳಿಗಳಿನ ನನ್ನ ಯುವ ಮಿತ್ರರುಗಳೆಲ್ಲ ಕೂಡ ಇವತ್ತು ಎಂಟು ವಾರಿಯರ್ಸ್ ಉದ್ಘಾಟನಾ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡು ಇವತ್ತು ಕ್ರಿಕೆಟ್ ಪಂದ್ಯಾವಳಿಯನ್ನು ಇವತ್ತು ಹಮ್ಮಿಕೊಂಡಿರ್ತೀರಿ ನಾಲ್ಕು ದಿನಗಳ ಕಾಲ. ವಿಶೇಷವಾಗಿ ಏನಪ್ಪ ಅಂತಂದರೆ ಶ್ರೀರಾಮ ಚುಂಚನಕಟ್ಟೆ ಶ್ರೀರಾಮದ ಇವತ್ತು ಒಂದು ಹಬ್ಬದ ಪ್ರಯುಕ್ತ ಹದಿನೈದು ದಿನಗಳ ಕಾಲ ಏನು ಇವತ್ತು ವಿಜೃಂಭಣೆಯಿಂದ ಹಬ್ಬಗಳು ನಡೀತದೆ. ಆ ಹಬ್ಬದ ಪ್ರಯುಕ್ತವಾಗಿ ಎಲ್ಲರೂ ಕೂಡ ಒಂದು ಕ್ರಿಕೆಟ್ ಪಂದ್ಯಗಳನ್ನು ಇಟ್ಕೊಂಡಿದ್ವಿ. ತಾವು ಎಲ್ಲರಿಗೂ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಒಳ್ಳೆ ಬುದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ, ಇದೇ ರೀತಿ ವರ್ಷ ಪ್ರತಿ ವರ್ಷ ಕ್ರೀಡೆಯನ್ನು ನಡೆಸ್ಕೊಂಡು ಹೋಗಲಿ ಅಂತೇಳಿ, ಆ ಭಗವಂತ ಎಲ್ಲರಿಗೂ ಶಕ್ತಿ ತುಂಬಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಯಾವುದೇ ಥರದ ಅಹಿತಕರ ಘಟನೆಗಳನ್ನ ಮಾಡ್ಕೊಳ್ಳದೆ ಭಾಳ ಅದ್ಧೂರಿಯಾಗಿ ಚೆನ್ನಾಗಿ ಕ್ರಿಕೆಟ್ ಪಂದ್ಯಗಳನ್ನ ನಡೆಸ್ಕೊಂಡು ಇವತ್ತು ಎಂಟು ವಾರಿಯರ್ಸ್ ಕೂಡ ಗೆದ್ದು ಬರಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಜೈ ಹಿಂದ್.
ಒಂದು ಕಲೆ, ಈ ಕಲೆಯ ಯಾವ ರೀತಿ ತಗೊಂಡು ಹೋಗ್ಬೇಕು ನಾವು ಆಟಗಾರರು. ಈ ಏಜ್ನಲ್ಲಿ ನೀವು ಈಗ ನಿಮ್ಮದು ಕಾಲೇಜು, ಕಾಲೇಜಿನ ವ್ಯವಸ್ಥೆ, ಈ ವ್ಯವಸ್ಥೆಯಲ್ಲಿ ನೀವು ಬರೀ ಆಟಕ್ಕೆ ಗೆದ್ದು ಬರಬೇಕು. ಆಟದಲ್ಲಿ ಒಂದು ಎಲ್ಲಕ್ಕಿಂತ ಮಿಗಿಲಾಗಿ ಮನೇಲಿ ನಮ್ಮ ತಾಯಿ ತಂದೆನ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು ಒಂದು.
ಫಸ್ಟ್ ಪ್ರಿಫರೆನ್ಸು ತಾಯಿ ತಂದೆನೂ ನೋಡ್ಕೊ, ಯಾಕೆಂದರೆ ಆಟಕ್ಕೆ ಹೋಗ್ಬಿಟ್ಟು ಅಕಸ್ಮಾತ್ ವಯಸ್ಸಾಗಿರೋ ತಾಯಿ ತಂದೆ ನೋಡ್ದೇ ಹೋದ್ರೂ ಕಷ್ಟ ಆಯ್ತದೆ, ಅದನ್ನು ನೋಡ್ಕೋಬೇಕು. ಹಾಗೂ ಆಟದನ್ನೂ ಚೆನ್ನಾಗಿ ನೋಡ್ಕೋಬೇಕು. ಒಂದು ಆಟಗಾರರಲ್ಲಿ ಅಲ್ಲಿ ನೀವು ಆಟ ಆಡುವಾಗ ಅಂಪೈರ್ದೇ ಅಂಪೈರ್ ಅಂತಿಮ ತೀರ್ಮಾನ. ಒಂದಿನ ಹೆಚ್ಚಾಗ್ಬೋದು, ಒಂದಿನ ಕಡಿಮೆ ಆಗ್ಬೋದು. ಪ್ರತಿದಿನಲೂ ಪ್ರತಿ ಮ್ಯಾಚಲ್ಲೂ ಎಲ್ಲ ಗೆದ್ದು ಬರ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ. ಅಕಸ್ಮಾತು ಸೋಲ್ಬಾರ್ದು, ಸೋತ್ರೆ ಅದ ನಾವು ಮನ್ಸ ಫೀಲಿಂಗ್ ಮಾಡ್ಕೋಬಾರ್ದು.